ಒಂದಿನ ಕಾಡಲ್ಲಿ ತೋಳ ಮತ್ತು ಕರಡಿ ಇಬ್ಬರು ವಾಕಿಂಗ್ ಹೋಗೋಣ ಬಾ ಅಣ್ಣ ಅಂಥೇಳಿ ವಾಯುವಿಹಾರಕ್ಕೆ ಅಂತ ಹೋಗ್ತಾ ಇರ್ತಾರೆ. ಹೋಗುವಾಗ ತೋಳ ಮರದ ಮೇಲೆ ಒಂದು ಗೂಡನ್ನು ತೋರಿಸಿ ಕರಡಿಗೆ ಹೇಳುತ್ತೆ, ಕರಡಿ ಅಣ್ಣ, ಆ ಮರದ ಮೇಲೆ ಕೋಗಿಲೆ ರಾಜನ ಅರಮನೆ ಇದೆ, ನೋಡಿದ್ಯಾ ಅಂತ ಕೇಳುತ್ತೆ. ಆಗ ಕರಡಿ, ಅಯ್ಯೋ ಇಲ್ಲ ಅಣ್ಣ, ನೋಡಿಲ್ಲ, ಅರಮನೆ ಹೇಗಿರುತ್ತೆ ಅಂತ ನೋಡೋ ಕುತೂಹಲ ಇದೆ, ತಾಳು ನೋಡಿ ಬರ್ತೀನಿ ಅಂಥೇಳಿ ಕರಡಿ ಮರದ ಮೇಲೆ ಹತ್ತಿ ಆ ಕೋಗಿಲೆಯ ಅರಮನೆಯನ್ನು ನೋಡೋಕ್ಕೆ ಅಂತ ಇಣುಕುತ್ತೆ. ಆಗ ಅಲ್ಲಿ ಸಣ್ಣ ಇಕ್ಕಟ್ಟಾದ ಜಾಗ ಇರುತ್ತೆ, ಅಲ್ಲಿ ಕೋಗಿಲೆ ಮರಿಗಳು ಮಲ್ಕೊಂಡಿರ್ತವೆ. ಅದನ್ನು ನೋಡಿ ಕರಡಿ ಹೇಳುತ್ತೆ, ಹಾ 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 ಹಾ, ಅರಮನೆ ಅಂತೆ ಅರಮನೆ, ಅಯ್ಯೋ ಒಳ್ಳೆ ಗವಿ ಇದ್ದಾಗಿದೆ, ಇವರು ರಾಜನ ಮಕ್ಕಳ, ಗತಿ ಇಲ್ದಿರೋ ಬಿಕಾರಿಗಳಿದ್ದಾಗಿದ್ದಾವೆ ಈ ಅರಮನೆ ಅಂತೆ, ಕತ್ಲು ಅಂದರೆ ಕತ್ಲು ಈ ಮನೇಲಿ ಅಂಥೇಳಿ ಕರಡಿ ತೋಳಕ್ಕೆ ಆ ಕೋಗಿಲೆ ಮರಿಗಳ ಗೂಡನ್ನು ನೋಡಿ ಹೇಳುತ್ತೆ. ಆಗ ಕೋಗಿಲೆ ಮರಿಗಳಿಗೆ ತುಂಬ ಸಿಟ್ಟು ಬರುತ್ತೆ, ಬೇಜಾರಾಗುತ್ತೆ. ಏನು ಈ ಕರಡಿ ನಮ್ಮ ಮನೆಗೆ ಬೈಯುತ್ತಾ ಅಂಥೇಳಿ ಕೋಗಿಲೆ ಮರಿ ಹೇಳುತ್ತೆ, ಏ ಕರಡಿ, ನಿನ್ನ ಅಹಂಕಾರಕ್ಕೆ ತಕ್ಕ ಬುದ್ಧಿ ಕಲಿಸ್ತಿದ್ರೆ ನಾವು ಕೋಗಿಲೆ ಮರಿಗಳಲ್ಲ, ನೋಡ್ತಾ ಇರು ನಿನಗೆ ಪಾಠ ಕಲಿಸ್ತೀವಿ ಅಂತ ಮರಿಗಳು ಕರಡಿಗೆ ಬೈತವೆ. ಅದಕ್ಕೆ ಕರಡಿ, <laughs> ನೀವೇನು ಮಾಡ್ತೀರಾ ಈ ಪುಟಾಣಿ ಮರಿಗಳು ಅಂತ ಚೇಷ್ಟೆ ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಡ್ತವೆ. ಕೋಗಿಲೆ ಮರಿಗಳು ಆ ಗೂಡಲ್ಲೇ ಕುತ್ಕೊಂಡು ಕಾಯ್ತಾ ಇರ್ತವೆ. ಸ್ವಲ್ಪ ಹೊತ್ತಾದಮೇಲೆ ಕೋಗಿಲೆ ರಾಜ ಮತ್ತು ಅವನ ಹೆಂಡತಿ ತನ್ನ ಮಕ್ಕಳಿಗೆ ಆಹಾರ ತಗೊಂಡು ಬರಕ್ಕೆ ಹೋಗಿರ್ತಾವಲ್ಲ, ಅವು ಬರ್ತವೆ. ಆದರೆ ಮರಿಗಳು ಸೊಪ್ಪಗಿರ್ತವೆ, ಊಟನೂ ಮಾಡಿರೋದಿಲ್ಲ. ಆಗ ರಾಜ ಕೋಗಿಲೆ ಕೇಳುತ್ತೆ, ಯಾಕೆ ಮಕ್ಕಳ ನೀವು ಊಟನೂ ಮಾಡಿಲ್ಲ? ಮರಿಗಳು ಹೇಳ್ತವೆ, ಕರಡಿ ನಮ್ಮ ಕ್ಷಮೆ ಕೇಳದ ಹೊರತು ನಾವು ಊಟ ಮಾಡೋದಿಲ್ಲ, ಅದು ನಮ್ಮನ್ನು ಅವಮಾನ ಮಾಡಿದೆ, ನಾವು ಕರಡಿ ಕ್ಷಮೆ ಕೇಳೋವರೆಗೂ ಊಟ ಮಾಡೋದಿಲ್ಲ ಅಂತ ಹಠ ಹಿಡಿತವೆ. ಆಗ ಏನು ಮಾಡೋದಪ್ಪ ಅಂಥೇಳಿ ಕೋಗಿಲ ರಾಜ ಆ ಕರಡಿ ಮನೆಗೆ ಹೋಗುತ್ತೆ. ಹೋಗಿ ಕರಡಿಗೆ ಹೇಳುತ್ತೆ, ಕರಡಿ ಅಣ್ಣ, ಕರಡಿ ಅಣ್ಣ, ನೀನು ನಮ್ಮ ಮಕ್ಕಳಿಗೇನೋ ಏನೋ ಅಂದಿಯಂತೆ, ಅವು ಬೇಜಾರಲ್ಲಿದ್ದಾವೆ, ಅವರಿಗೆ ಕ್ಷಮೆ ಕೇಳಿಬಿಡು ಪ್ಲೀಸ್, ನಮ್ಮ ಮರಿಗಳು ತುಂಬ ಬೇಜಾರಲ್ಲಿದ್ದಾವೆ ಅಂತ ಹೇಳುತ್ತೆ. ಆಗ ಕರಡಿ, ಹಾಂ, ನನ್ನಂಥ ದೊಡ್ಡ ಪ್ರಾಣಿ ಈ ಸಣ್ಣ ಮರಿಗಳ ಕ್ಷಮೆ ಕೇಳಬೇಕಾ? ಹಾಂ, ಹೋಗು ಹೋಗೋ, ಆಗೋದಿಲ್ಲ ಅಂತ ಗದರಿಸುತ್ತೆ.
ಸರಿ ಕರಡಿಯಣ್ಣ, ಹಾಗಾದರೆ ಪಕ್ಷಿಗಳೊಂದಿಗೆ ಯುದ್ಧ ಮಾಡೋಕ್ಕೆ ಸಿದ್ಧ ಆಗು, ನಾವು ಯುದ್ಧ ಮಾಡ್ತೀವಿ ಅಂಥೇಳಿ ಕೋಗಿಲೆ ರಾಜನು ಸಿಟ್ಟಿನಿಂದ ಹೇಳ್ಬಿಟ್ಟು ಹೊರಟೋಗುತ್ತೆ. ಕರಡಿ, ಹಾಂ ಯುದ್ಧ ಅಲ್ವಾ, ಮಾಡಲೇಬೇಕು ತಾಳು ಅಂಥೇಳಿ ಎಲ್ಲ ಕಾಡಿನ ಪ್ರಾಣಿಗಳನ್ನೆಲ್ಲ ಕರೆದು ಒಂದು ಸಭೆ ಮಾಡ್ತವೆ. ಸಭೆಯಲ್ಲಿ ನಿರ್ಧಾರ ಮಾಡ್ತವೆ, ನರಿ ಯುದ್ಧದಲ್ಲಿ ಸೇನಾಧಿಪತಿ ಆಗಬೇಕು, ನಮ್ಮ ಇಡೀ ಸೇನೆಗಳಿಗೆಲ್ಲ ಸೇನಾಧಿಪತಿ ನರಿ ಅಂತ ನಿರ್ಧಾರ ಮಾಡ್ತವೆ. ಈ ಕಡೆ ಕೋಗಿಲೆ ರಾಜನು ತನ್ನ ಪಕ್ಷಿಗಳ ಗುಂಪೆಲ್ಲ ಕರೆದು, ಮಿಡತೆ ಇರುತ್ತಲ್ಲ, ಮಿಡತೆಯನ್ನು ತನ್ನ ಸೇನಾಧಿಪತಿಯಾಗಿ ಮಾಡುತ್ತೆ. ಆಮೇಲೆ ಈ ಪಕ್ಷಿಗಳೊಂದು ಉಪಾಯ ಮಾಡ್ತವೆ. ಏ ಮಿಡತೆ ರಾಜ, ಆ ಪ್ರಾಣಿಗಳೆಲ್ಲ ಗುಂಪು ಸೇರಿದಾವೆ, ಅವು ಏನು ಉಪಾಯ ಮಾಡ್ತವೆ ಅಂತ ಕೇಳಿಸ್ಕೊಂಡ್ ಬಾ ಅಂತ ಮಿಡತೆಯನ್ನು ಎಲ್ಲ ಪಕ್ಷಿಗಳು ಸೇರಿ ಪ್ರಾಣಿ ಹತ್ರ ಕಳಿಸ್ತವೆ. ಅಲ್ಲಿ ಪ್ರಾಣಿಗಳು ಮಾತಾಡೋದನ್ನು ಮಿಡತೆ ಕದ್ದು ಕೇಳಿಸ್ಕೊಳ್ಳುತ್ತೆ. ಆ ಗುಂಪಲ್ಲಿ ನರಿ ಹೇಳ್ತಾ ಇರತ್ತೆ, ಯುದ್ಧ ಆರಂಭ ಆದಾಗ ನಾನು ಮುಂದೆ ಓಡ್ತೇನೆ, ನಾನು ಬಾಲ ಮೇಲೆತ್ತಿ ಓಡಿದರೆ ಏನೂ ತೊಂದರೆ ಇಲ್ಲ, ಮುನ್ನುಗ್ಗಿ ಅಂತ ಅರ್ಥ. ನಾನು ಬಾಲ ಕೆಳಗೆ ಮಾಡಿದರೆ ಏನೋ ಹೆಚ್ಚು ಕಡಿಮೆ ಆಗಿದೆ ಅಂತ ಅರ್ಥ, ಆಗ ನೀವೆಲ್ಲ ಹಿಂದೆ ಓಡಬೇಕು ಅಂತ ನರಿ ಹೇಳ್ತಾ ಇರುತ್ತೆ. ಈ ಸುದ್ದಿನ ಮಿಡತೆ ಕೇಳಿ ತನ್ನ ಕೋಗಿಲೆ ರಾಜನಿಗೆ ವರದಿನ ಮುಟ್ಟಿಸುತ್ತೆ. ಆಗ ಎಲ್ಲ ಪಕ್ಷಿಗಳು ಸೇರಿ ಒಂದು ಭಯಂಕರ ಉಪಾಯ ಮಾಡ್ತವೆ. ಆದರೆ ಅದು ಗುಟ್ಟಿನ ಉಪಾಯ. ಮುಂದೆ ಯುದ್ಧ ಶುರುವಾಗುತ್ತೆ. ಯುದ್ಧ ಶುರುವಾದಾಗ ಆಕಾಶದಲ್ಲಿ ಪಕ್ಷಿಗಳೆಲ್ಲ ಕೂಡ್ಕೊಂಡಿರ್ತವೆ, ಭೂಮಿ ಮೇಲೆ ಪ್ರಾಣಿಗಳೆಲ್ಲ ಗುಂಪು ಕೂಡಿರ್ತವೆ. ಕೂಡಿದಾಗ ನರಿ ಓಡೋಕ್ಕೆ ಶುರು ಮಾಡುತ್ತೆ, ಬಾಲ ಎತ್ಕೊಂಡು ಓಡ್ತಾ ಇರುತ್ತೆ. ಆ ಟೈಮಲ್ಲಿ ಒಂದು ನಾಲ್ಕಾರು ಮಿಡತೆಗಳು ಬಂದು ನರಿ ಬಾಲದ ಮೇಲೆ ಕೂತ್ಕೊಂಡು ಕಚಕ್ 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 ಅಂತ ನರಿ ಬಾಲನ ಕಚ್ಚಕ್ಕೆ ಶುರು ಮಾಡ್ತವೆ. ಆಗ ಬಾಲ ಎತ್ತಿ ಓಡ್ತಿದ್ದಂಥ ನರಿ, ಅಯ್ಯೋ ಏನಪ್ಪ ಇದು, ನನ್ನ ಬಾಲ ಹಿಂಗೆ ತುರಿಸ್ತಾ ಇದೆ, ಏನಪ್ಪ ಇದು ಕಚ್ತಾ ಇದ್ದಾವೆ ಯಾವೋ ಅಂಥೇಳಿ ಬಾಲನ ತನ್ನ ಕಾಲ್ಗಳ ಮಧ್ಯ ಮುದುರಿಸ್ಕೊಂಡು ಸಮಾಧಾನ ಮಾಡ್ಕೋತಾ ಇರುತ್ತೆ. ಅಂದರೆ ಬಾಲನ ಕೆಳಗಡೆ ಇಳಿಸ್ಬಿಡುತ್ತೆ. ಇದನ್ನು ನೋಡಿದ ಪ್ರಾಣಿಗಳು, ನರಿ ಬಾಲ ಕೆಳಗಡೆ ಇಳಿಸಿದೆ, ಅಯ್ಯೋ ಹಾಗಾದರೆ ಏನೋ ಅಪಾಯ ಆಗಿರಬೇಕು, ನಾವು ಪಕ್ಷಿಗಳ ಕೈಯಲ್ಲಿ ಸೋತ್ಬಿಟ್ವಿ ಅನ್ಸುತ್ತೆ, ಓಡೋಣ ಬನ್ರೋ, ಓಡಿ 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 ಅಂತ ಎಲ್ಲ ಪ್ರಾಣಿಗಳು ತಾವು ಸೋತ್ವಿ ಅಂಥೇಳಿ ವಾಪಸ್ ಓಡೋಗ್ಬಿಡ್ತವೆ. ಅಯ್ಯೋ ಎಂಥ ಅವಮಾನ ಮಾಡಿಬಿಟ್ವಪ್ಪ ಈ ಪ್ರಾಣಿಗಳೆಲ್ಲ ಸೇರಿ, ನಾನು ಸೋತೋಗ್ಬಿಟ್ನಲ್ಲ, ಅಂತ ಕರಡಿ ಮರದ ಮೇಲೆ ಕುತ್ಕೊಂಡು ಸಪ್ಪೆ ಮೋರೆ ಹಾಕ್ಕೊಂಡು ಅಳ್ತಾ ಇರುತ್ತೆ. ಆಗ ಕೋಗಿಲೆ ರಾಜ ಬಂದು ಹೇಳುತ್ತೆ, ಕರಡಿ ಈಗಲಾದರೂ ಕ್ಷಮೆ ಕೇಳ್ತೀಯಾ ಅಂತ. ಆಗ ಕರಡಿ ಕೋಗಿಲೆ ಮರಿಗಳ ಹತ್ರ ಬಂದು, ಕ್ಷಮಿಸಿ ಮರಿಗಳೇ, ನೀವು ಭಿಕಾರಿಗಳಲ್ಲ, ನೀವು ರಾಜ್ಕುಮಾರರು. ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತವೆ, ನೀವು ರಾಜ್ಕುಮಾರರು ಅಂತ ಹೇಳಿ ತನ್ನ ಮಾತಿಗೆ ಕ್ಷಮೆ ಕೇಳುತ್ತೆ. ಆಗ ಮರಿಗಳು ಸಂತೋಷದಿಂದ ಊಟ ಮಾಡ್ತವೆ. ಜೊತೆಗೆ ಕರಡಿಗೂ ಕೂಡ ತಮ್ಮಲ್ಲಿರೋ ಆಹಾರವನ್ನು ಕೊಟ್ಟು ಕರಡಿಯನ್ನ ಸ್ನೇಹಿತ ಮಾಡ್ಕೋತವೆ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.